ಆತ್ಮೀಯ ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಬಜೆಟ್ನ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಹಣಕಾಸು ಸಚಿವರಾದ ಸಿದ್ದರಾಮಯ್ಯನವರು ದಾಖಲೆ ಹದಿನೈದನೇ ಬಜೆಟ್ ಮಂಜ ಮಂಡನೆ ಮಾಡುವ ಮುಖಾಂತರ ದೇಶದ ಗಮನವನ್ನು ಸೆಳೆದಿದ್ದಾರೆ. ನಾವು ಕೂಡ ರೈತರು ಕೆಲವೊಂದು ವಿಚಾರಕ್ಕೆ ಈ ಒಂದು ಬಜೆಟನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ಸ್ವಾಗತ ಮಾಡುವಂತಹ ಅಂಶಗಳು ಏನಪ್ಪ ಅಂದರೆ, ದೇಶೀಯ ಬಿತ್ತನೆ ಬೀಜಗಳನ್ನು ಸಂರಕ್ಷಣೆ ಮಾಡಿ ಬೀಜ ಬ್ಯಾಂಕ್ ಮಾಡ್ತೀನಿ ಅಂತ ಹೇಳಿರೋಂಥದ್ದು. ಈಗ ಎಲ್ಲ ಕಡೆ ದೊಡ್ಡ ದೊಡ್ಡ ಕಂಪ್ನಿಗಳ ಬೀಜಗಳು, ನಾವೇನಂತೀವಿ ಅದನ್ನು, ನಾವು ಒಂದ್ಸರಿ ಬಿತ್ತನೆ ಮಾಡ್ತೀವಿ, ಇನ್ನೊಂದು ಸರಿ ಬಿತ್ತನೆ ಮಾಡಿದ್ರೆ ಅದು ಬರೋದಿಲ್ಲ. ಹಂಗಾಗಿ ನಾವು ರೈತ ಸಂಘದಿಂದ ಮೊದಲಿಂದ ಹೇಳ್ಕೊ ಬಂದಿದ್ವಿ, ಸ್ಥಳೀಯ ನಾಟಿ ಬೀಜಗಳನ್ನು ಸಂರಕ್ಷಣೆ ಮಾಡಬೇಕು ಅಂಥೇಳಿ. ಅದಕ್ಕೆ ಅವರು ಒತ್ತು ಕೊಟ್ಟಿರೋದನ್ನು ನಾವು ತುಂಬು ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದೀವಿ. ಮತ್ತು ಕೃಷಿಯಿಂದ ಬಂದಂತಹ ನಮ್ಮ ಯಾವುದೇ ಒಂದು ಬೆಳೆಯನ್ನು ಸಂಸ್ಕರಣೆ ಮಾಡಿ ಮೌಲ್ಯವರ್ಧನೆ ಮಾಡಿ ಮಾರುಕಟ್ಟೆಗೆ ಕೊಡ್ತೀವಿ ಅಂತ ಹೇಳಿರೋಂಥದ್ದು ಎರಡನೇ ಒಂದು ಸ್ವಾಗತಕಾರ ಸ್ವಾಗತಾರ್ಹ ವಿಚಾರ. ಮತ್ತು ಮೂರನೇದು, ಅಲೆಮಾರಿ ಕುರಿಗಾಹಿಗಳ ಮೇಲೆ ಸಾಕಷ್ಟು ದೌರ್ಜನ್ಯಗಳಾಯ್ತಾ ಇದ್ದವು. ಆ ದೌರ್ಜನ್ಯ ತಡೆ ಕಾಯ್ದೆನ ಮಾಡಬೇಕು ಅಂತೇಳಿ ನಾವು ಸಾಕಷ್ಟು ಬಾರಿ ಒತ್ತಾಯ ಮಾಡಿದ್ದೆವು. ಅಲೆಮಾರಿ ಕುರಿಗಾಹಿಗಳನ್ನ ಮೇಲೆ ನಡೀತಿರುವ ದೌರ್ಜನ್ಯದ ಬಗ್ಗೆ ಅರಿವು ಇಟ್ಕೊಂಡಿರುವಂಥ ಸಿದ್ದರಾಮಯ್ಯನವರು ದೌರ್ಜನ್ಯ ತಡೆ ಕಾಯ್ದೆ ಮಾಡ್ತೀನಿ ಅಂತ ಹೇಳಿದರೆ ಅದನ್ನು ಕೂಡ ಸ್ವಾಗತ ಮಾಡ್ತಾ ಇದ್ವಿ. ಮತ್ತು ಅಲೆಮಾರಿ ಕುರಿಗಾಹಿಗಳ ಮಕ್ಕಳಿಗೆ ವಸತಿ ಶಾಲೆಯನ್ನು ಮಾಡಿ ಅವರಿಗೆ ವಿದ್ಯಾಭ್ಯಾಸ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದರೆ ಅದನ್ನು ಕೂಡ ನಾವು ತುಂಬ ಹೃದಯದಿಂದ ಸ್ವಾಗತ ಮಾಡಲೇಬೇಕಾಗ್ತದೆ. ಮತ್ತು ಸಮುದ್ರದಲ್ಲಿ ಮೀನು ಹಿಡಿಯುವಂಥ ಮೀನುಗಾರರಿಗೆ ಒಂದು ತುರ್ತು ಸಂದರ್ಭ ಬಂದಾಗ ಆಂಬುಲೆನ್ಸ್ನ ಒದಗಿಸ್ ಒದಗು ಆಂಬುಲೆನ್ಸ್ ಸೇವೆಯನ್ನು ಒದಗಿಸ್ತೀವಿ ಅಂತ ಹೇಳಿದರೆ ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ. ಮತ್ತು ನಮ್ಮ ಮಿಲೆಟ್ ಮಳೆಯಾಶ್ರಿತ ಪ್ರದೇಶ, ನಮ್ಮ ಚಾಮರಾಜನಗರ ಗಡಿ ಭಾಗಗಳಲ್ಲಿ ಮತ್ತು ಎಲ್ಲಿ ಮಳೆಯನ್ನೇ ನಂಬ್ಕೊಂಡಿದ್ರೆ ಅಲ್ಲಿ ದೊಡ್ಡ ಮಿಲೆಟ್ ಬೆಳಿತೀವಿ, ಸಿರಿಧಾನ್ಯಗಳನ್ನ ಬೆಳಿತೀವಿ. ಅದನ್ನು ಸಂಸ್ಕರಣೆ ಮಾಡಿ ಅದನ್ನು ಬೆಂಬಲಿಸೋಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದರೆ ಅದನ್ನು ಕೂಡ ನಾವು ಮುಕ್ತವಾಗಿ ಶ್ಲಾಘನೆ ಮಾಡಬೇಕಾಗ್ತದೆ. ಮತ್ತೊಂದು ವಿಚಾರ, ನಮ್ಮ ಹೈನುಗಾರಿಕೆ ಮಾಡೋಂಥ ರೈತರುಗಳಿಗೆ ರಾಜ್ಯ ಸರ್ಕಾರ ಬಡ್ಡಿಯಲ್ಲಿ ಆರು ಪರ್ಸೆಂಟನ್ನು ನಾವು ತುಂಬಿಕೊಡ್ತೀವಿ ಅಂತ ಹೇಳಿದರೆ ಅದನ್ನು ಕೂಡ ರೈತ ಸಮುದಾಯ ಸ್ವಾಗತ ಮಾಡಲೇಬೇಕಾಗಿರೋ ಅಂಶಗಳು. ಹಂಗಂದರೆ ರೈತರುಗಳಿಗೆ ಎಲ್ಲ ಮಾಡಿಬಿಟ್ಟ ಮೇಲೆ ರೈತ ಪರವಾಗಿದ್ದ ಇದು ಬಜೆಟ್ ಅನ್ನೋದಾದರೆ, ಸಾಕಷ್ಟು ದೊಡ್ಡ ಮಟ್ಟದ ಬರಗಾಲ ನಮ್ಮಲ್ಲಿ ಬಂದಿದೆ. ನಾವು ಪರಿಹಾರ ಕೇಳ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಆಗ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಪರಿಹಾರ ಕೊಡ್ತಾ ಇಲ್ಲ ಅನ್ನೋದೊಂದು ನಿಜನೇ. ಆದರೆ ರಾಜ್ಯ ಸರ್ಕಾರ ಈ ಬಜೆಟ್ನಲ್ಲಿ ರೈತರ ರಕ್ಷಣೆಗೆ ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಕಾಡು ಪ್ರಾಣಿಗಳಿಂದ ಆದಂಥ ನಷ್ಟಕ್ಕೆ ವೈಜ್ಞಾನಿಕ ಪರಿಹಾರ ಕೊಡಬೇಕು ಅಂತ ಕೇಳಿದ್ವು, ಅದು ಕೊಡೋದ್ರಲ್ಲಿ ವಿಫಲರಾಗಿರೋಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಕೆರೆಗಳನ್ನ ನಾವು ತುಂಬಿಸ್ಬೇಕು ಅಂತ ಹೇಳಿದ್ವು, ಕೆರೆ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿದ್ವು. ರಾಜ್ಯದ ಐದು ಸಾವಿರ ಕೆರೆಯನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡ್ತೀವಿ, ಅದನ್ನು ರಕ್ಷಣೆ ಮಾಡ್ತೀವಿ, ಮತ್ತು ಕೆರೆ ಒತ್ತುವರಿಯನ್ನು ತೆರವುಗೊಳಿಸ್ತೀವಿ, ಕೆರೆಗೆ ನೀರು ತುಂಬಿಸ್ತೀವಿ ಅಂತ ಹೇಳಿರೋ ಯೋಜನೆ ಭಾಳ ಸಂತೋಷದಾಯಕ ಸಂತೋಷದಾಯಕ ವಿಚಾರ. ಮತ್ತು ಸಹಕಾರಿ ಬ್ಯಾಂಕ್ಗಳಲ್ಲಿ ಪಡೆದಂತಹ ರೈತರ ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳಿರೋದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ. ಮತ್ತು ಗ್ರಾ ಈ ಒಟ್ಟಾರೆ ಬಜೆಟ್ ಗ್ರಾಮೀಣ ಭಾಗವನ್ನು ಸಂರಕ್ಷಣೆ ಮಾಡೋ ವಿಚಾರದಲ್ಲಿ ಸಾಕಷ್ಟು ಯೋಜನೆಗಳನ್ನ ಜಾರಿ ಮಾಡಿದರೂ ಕೂಡ ಇವತ್ತಿನ ಮಟ್ಟಕ್ಕೆ ಅದು ಸಾಕಾಗೋದಿಲ್ಲ. ಇಲ್ಲಿ ನಾವು ಸ್ಮಾರ್ಟ್ ವಿಲೇಜ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಮೊದಲಿಂದ. ಇವತ್ತು ಕೂಡ ಕೇಂದ್ರದ ಮೋದಿ ಸರ್ಕಾರ ನೂರು ಪಟ್ಟಣಗಳನ್ನು ಸ್ಮಾರ್ಟ್ ಪಟ್ಟಣಗಳನ್ನಾಗಿ ಮಾಡ್ತೀವಿ, ಸ್ಮಾರ್ಟ್ ಸಿಟಿಯನ್ನು ಮಾಡ್ತೀವಿ ಅಂತ ಹೇಳಿದರು. ಇದುವರೆಗೆ ಅವರು ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಸಿದ್ದರಾಮಯ್ಯನವರು ಹಳ್ಳಿಗಾಡಿನಿಂದ ಹೋದಂಥವರು, ಹಳ್ಳಿಯ ವಿಚಾರಗಳನ್ನ ತಿಳ್ಕೊಂಡಂಥವ್ರು, ಹಳ್ಳಿಯ ಜನಜೀವನವನ್ನು ಭಾಳ ಅರ್ಥ ಮಾಡ್ಕೊಂಡಿರೋ ಅಂಥವ್ರು. ಇವರು ಸ್ಮಾರ್ಟ್ ವಿಲೇಜ್ ಬಗ್ಗೆ ಮಾತಾಡಬೇಕಾಗಿತ್ತು, ಇದ್ರ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ಈಗ ಹಿಂಗೆ ಹೇಳೋದಾದರೆ ಬಿಸ್ನೆಸ್ ಕಾರಿಡಾರ್ ಮಾಡ್ತೀವಿ ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಬಿಸ್ನೆಸ್ ಕಾರಿಡಾರ್, ಬಿಸ್ನೆಸ್ ಮಾಡೋ ಓಡಾಡೋ ಅಂಥ ರಸ್ತೆಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಇಪ್ಪತ್ತೇಳು ಸಾವಿರ ಕೋಟಿ ಕೊಟ್ಟಿರೋಂಥದ್ದು, ಮೊತ್ತಿಗೆ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಕೋಟಿಯನ್ನು ಮೆಟ್ರೋ ಸಂಪರ್ಕಕ್ಕೆ ಕೊಟ್ಟಿರೋಂಥದ್ದು. ಇವೆಲ್ಲ ನೋಡಿದಾಗ ಇವರು ಕೇಂದ್ರೀಕೃತವಾಗಿ ನಗರವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತವ್ರೆ ಅಂತ ಅನ್ನೋದರಲ್ಲಿ ಯಾವುದೇ ಸಂದೇಶ ಇಲ್ಲ. ಹಂಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ಬಜೆಟ್ ಪೂರ್ವಭಾವಿ ಸಭೆಯಲ್ಲೂ ಕೂಡ ಒತ್ತಾಯ ಮಾಡಿದ್ದು, ನಮಗೆ ನದಿ ಜೋಡಣೆಗಳು ಬೇಡ, ಕೆರೆ ಜೋಡಣೆಗಳು ಬೇಕು, ಮತ್ತು ಹಳ್ಳಿಯಲ್ಲಿನ ನೈಸರ್ಗಿಕವಾದ ಅಂಶಗಳನ್ನ ಉಳಿಸ್ಕೊಳ್ಳೋ ಅಂಥ ವ್ಯವಸಾಯದ ಕೃಷಿಯನ್ನು ನಾವು ಮಾಡಬೇಕು, ನೈಸರ್ಗಿಕ ಕೃಷಿಗೆ ಒತ್ತು ಕೊಡಬೇಕು ಅಂತ ಹೇಳಿದ್ದು. ಇಂಥ ವಿಚಾರಗಳಲ್ಲಿ ಸ್ವಲ್ಪ ಗಮನಹರಿಸಿದರೂ ಕೂಡ ಪಟ್ಟಣವಾಸಿಗಳಿಗೆ ಹೆಚ್ಚು ಅನುಕೂಲಕರವಾಗುವಂಥ ಬಜೆಟ್ ಮಂಡನೆ ಮಾಡಿದರೆ, ಆದರೆ ಒಟ್ಟಾರೆಯಾಗಿ ಸಮತೋಲನ ಬಜೆಟ್ ಮಾಡಿರ್ಬೋದು, ಆದರೆ ಹಳ್ಳಿಗಳಿಗೆ ಕೊಟ್ಟಿರುವಂಥದ್ದು ಬಹಳ ಕಡಿಮೆ. ಮತ್ತು ಮೂವತ್ತ್ಮೂರು ಲಕ್ಷ ರೈತರಿಗೆ ಆರುನೂರ ಇಪ್ಪ ಆರುನೂರ ಇಪ್ಪತ್ತೊಂಬತ್ತು ಕೋಟಿ ಸಬ್ಸಿಡಿ, ಏನು ಒಳಸುರಿ ಸಬ್ಸಿಡಿ ಕೊಡೋಂಥದ್ದು, ಮತ್ತು ಸಣ್ಣ ಸಣ್ಣ ಮಿನಿ ಪಾಡರ್ ಅಂದರೆ ನಮ್ಮ ಆಹಾರದ ಪೊಟ್ಟಣಗಳು ದನಗಳ ಮೇಯಕ್ಕೆ ನಾವು ಮೊದಲೊಂದು ಸರಿ ಹೇಳಿದ್ದು ಹಾಲಿನ ಕ್ರಾಂತಿ ಮಾಡಬೇಕು ಅಂತ ಹೇಳಿದರು. ಹಾಲಿನ ಕ್ರಾಂತಿಯನ್ನು ಮಾಡಬೇಕಾಗಿರೋದು ಮೇವಿನ ಕ್ರಾಂತಿ ಮಾಡಬೇಕು. ಮೇವಿನ ಕ್ರಾಂತಿ ಮಾಡಿದ್ರೆ ಹಾಲು ಅದಾಗಿದ್ದದೇ ಬರ್ತದೆ. ನಮ್ಮಲ್ಲಿ ಏನು ಮಾಡ್ತಾ ಇವಿ, ಮೂಲ ಹುಡುಕ್ತಾ ಇಲ್ಲ ನಾವು, ಹಾಲಿನ ಕ್ರಾಂತಿ ಮಾಡಬೇಕು ಅಂತ ಚರ್ಚೆ ಮಾಡ್ತೀವಿ. ಆದರೆ ಸಿದ್ದರಾಮಯ್ಯನವರು ಅದೊಂದು ಮಿನಿ ಪೌಡರ್ ಸಣ್ಣ ಮೇವಿನ ಪೊಟ್ಟಣಕ್ಕೆ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟರೆ ಅದೇನೇನು ಸಾಲಲ್ಲ. ಆದರೂ ಕೂಡ ಆ ವಿಚಾರವಾಗಿ ಗಮನ ಹರಿಸಿರೋದನ್ನು ನಾವು ಸ್ವಾಗತ ಮಾಡಲೇಬೇಕಾಗ್ತದೆ. ಮತ್ತು ಇನ್ನು ಗ್ರಾಮೀಣ ರಸ್ತೆ ವಿಚಾರದಲ್ಲಿ ಆರು ಸಾವಿರದ ಇನ್ನೂರು ಇನ್ನೂರು ಕೋಟಿ ಕೊಟ್ಟಿರೋಂಥದ್ದು ಭಾಳ ಕಡಿಮೆ ಆಯಿತು. ಗ್ರಾಮೀಣ ರಸ್ತೆಗೆ ಕನಿಷ್ಠ ಒಂದು ಹತ್ತು ಸಾವಿರ ಕೋಟಿ ಕೊಡಬೇಕಾಗಿತ್ತು. ಮತ್ತು ನೀರಾವರಿ ಕ್ಷೇತ್ರಕ್ಕೂ ಸಾಕಷ್ಟು ಅನುದಾನ ಕೊಟ್ಟಿದ್ರು ಕೂಡ ಕರ್ನಾಟಕದಂತಹ ದೊಡ್ಡ ರಾಜ್ಯಕ್ಕೆ ಅದು ಭಾಳ ಕೊಡುಗೆ ಕಡಿಮೆ ಆಯಿತು ಅಂತಲೂ ಅನಿಸ್ತದೆ. ಒಟ್ಟಾರೆಯಾಗಿ ಎಲ್ಲ ವರ್ಗವನ್ನು, ಏನು ರೈತ ವರ್ಗ, ದಲಿತ ವರ್ಗ, ಕಾರ್ಮಿಕ ವರ್ಗ, ಅಲ್ಪಸಂಖ್ಯಾತ ವರ್ಗ, ಮತ್ತು ಮಹಿಳಾ ವರ್ಗಗಳನ್ನು ಕೂಡ ವ್ಯವಸ್ಥಿತವಾಗಿ ಮೇಲೆತ್ತುವಂತಹ ಒಂದು ಸಮತೋಲನ ಬಜೆಟ್ ಮನ್ನೆ ಮಾಡಿದರೆ ಅನ್ನೋದು ಮೇಲ್ನೋಟಕ್ಕೆ ಕಂಡರೂ ಕೂಡ ನಮ್ಮ ಗ್ರಾಮೀಣ ಭಾಗವನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿರೋದು ಕೂಡ ಎದ್ದು ಕಾಣ್ತಾ ಇದೆ. ಇದು ಮುಂದಿನ ಬಜೆಟಲ್ಲಿ ಗ್ರಾಮೀಣರನ್ನ, ಕೃಷಿಕರನ್ನ ಮತ್ತು ಮಹಿಳೆಯರನ್ನ ಎತ್ತಂಥ ಒಂದು ದೊಡ್ಡ ದೊಡ್ಡ ಯೋಜನೆಗಳು ಬರಲಿ ಅಂದ್ಬಿಟ್ಟು ನಾವು ಅವ್ರಿಗೆ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕದ ರಾಜ್ಯ ರೈತ ಸಂಘ. ಕೆಲವೇ ಒಂದು ವರ್ಗದ ಜನರನ್ನು ಓಲೈಸೋಂಥ ಪ್ರಯತ್ನ ಮಾಡ್ತಾ ಇದ್ದವು. ಆದರೆ ಇಂದಿನ ಬಜೆಟು ಅಲ್ಪಸಂಖ್ಯಾತರು, ದಲಿತರು, ಕೂಲಿಕಾರರು, ಕಾರ್ಮಿಕರು ಮತ್ತು ಗ್ರಾಮವಾಸಿಗಳು, ಪಟ್ಟಣವಾಸಿಗಳು ಎಲ್ಲರನ್ನೂ ಕೂಡ ಒಳಗೊಂಡಂತಹ ಸಮತೋಲನ ಬಜೆಟ್ ಮಾಡಿರೋಂಥದ್ದು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಗ್ಯಾರಂಟಿ ಯೋಜನೆಗಳಿಗೆ ಐವತ್ತೆಂಟು ಸಾವಿರ ಕೋಟಿ ಎತ್ತಿಟ್ಟಿರೋಂಥದ್ದು. ಗ್ಯಾರಂಟಿ ಯೋಜನೆಗಳನ್ನ ಪ್ರತಿಯೊಬ್ಬ ಫಲಾನುಭವಿಗಳು, ಪಟ್ಟಣವಾಸಿಗಳು, ಗ್ರಾಮೀಣವಾಸಿಗಳು ಪ್ರತಿಯೊಬ್ಬರು ಪಡ್ಕೊತಾ ಇರೋಂಥದ್ದು. ಹಿಂಗಾಗಿ ಆರ್ಥಿಕ ಮಟ್ಟ ಹೆಚ್ಚಾಯ್ತಾ ಇದೆ. ಯಾವುದೇ ರಾಜಕೀಯ ಪಕ್ಷಗಳು, ಕೇಂದ್ರದಲ್ಲಿನ ಬಿ ಜೆ ಪಿ ಸರ್ಕಾರ ಇರ್ಬೋದು, ಹಿಂದೆ ಇದ್ದಂಥ ಸರ್ಕಾರಗಳು ಗ್ರಾಮೀಣರನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಮತ್ತು ಬಡವ್ರನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿನಷ್ಟು ದೊಡ್ಡ ಹಣವನ್ನು ಎತ್ತಿಟ್ಟಿರೋಂಥ ಉದಾಹರಣೆ ಇಲ್ಲ. ಇದು ಸಿದ್ದರಾಮಯ್ಯನ ಸರ್ಕಾರದಿಂದ ಮಾತ್ರ ಸಾಧ್ಯ ಆಗಿರೋಂಥದ್ದು.
ಹಿಂದಿನ ಸರ್ಕಾರದವರು ನಿಮಗೆ ಏನೇನೋ ಸೌಲಭ್ಯಗಳು ಕೊಟ್ಟಿದ್ವು?
ಹಳ್ಳಿಗಳಲ್ಲಿ ನೋಡ್ಬೋದು, ರಸ್ತೆಗಳು ಯಾವುದೂ ಅಭಿವೃದ್ಧಿ ಆಗಲಿಲ್ಲ, ಗ್ರಾಮೀಣರ ರಕ್ಷಣೆ ಆಗಂಥ ಯಾವುದೇ ಕೆಲಸಗಳಾಗಲಿಲ್ಲ, ಮತ್ತು ದಲಿತರ ರಕ್ಷಣೆ ಆಗಂಥ ಕೆಲಸಗಳಾಗಿರಲಿಲ್ಲ. ಬರೀ ಹೆಸರು ಹೇಳಿದ್ರು ಅಷ್ಟೇ, ದಲಿತರು ಉದ್ಧಾರ ಮಾಡ್ತೀವಿ ಅಂತ ಹೇಳಿದ್ರು, ಗ್ರಾಮೀಣರು ಉದ್ಧಾರ ಮಾಡ್ತೀವಿ ಅಂತೀವಿ, ರೈತರು ಉದ್ಧಾರ ಮಾಡ್ತೀವಿ ಅಂತ ಹೇಳಿದ್ರು. ರೈತ ಸಾಲದ ಬಂದ ಮನ್ನದ ಬಗ್ಗೆ ಇದುವರೆಗೆ ಎಲ್ಲೂ ಮಾತಾಡಲಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸ್ವತಃ ನಮ್ಮ ಪ್ರಧಾನಿ ಮೋದಿಯವರೇ ಹೇಳಿದರು, ರೈತರ ಆದಾಯ ಡಬಲ್ ಮಾಡ್ತೀವಿ ಡಬಲ್ ಮಾಡ್ತೀವಿ ಅಂತ ಹೇಳಿ. ನಾವು ಹೇಳಿದ್ದು ಅವತ್ತೇ, ಅಲ್ಲಪ್ಪ ರೈತರ ಆದಾಯ ಡಬಲ್ ಮಾಡಬೇಕು ಅನ್ನೋದಾದ್ರೆ ನಮಗೆ ಆದಾಯನೇ ಬರ್ತಾ ಇಲ್ಲ, ಮೈನಸ್ ಅದೇ.
ಹಂಗಾರೆ ಡಬಲ್ ಮಾಡ್ತೀವಿ ಅಂದರೆ ಮೈನಸ್ ಡಬಲ್ ಮೈನಸ್ ಆಗಬೇಕು, ಹಂಗಾಯ್ತದೆ. ಯಾವುದೇ ಕಾರಣಕ್ಕೂ ಇದನ್ನು ಹೇಳ್ಬೇಡಿ. ಮೊದಲನೇದಾಗಿ ರೈತರ ಆದಾಯ ಎಷ್ಟು ಬರ್ತದೆ ಅನ್ನೋದ್ರ ಬಗ್ಗೆ ವೈಜ್ಞಾನಿಕ ವಿಶ್ಲೇಷಣೆ ಮೊದಲು ಮಾಡಿ. ಒಂದು ಕ್ವಿಂಟಲ್ ಭತ್ತ ಬೆಳೆಯೋಕ್ಕೆ ಎಷ್ಟು ಬೇಕು, ಒಂದು ಟನ್ ಕಬ್ಬು ಬೆಳೆಯೋಕ್ಕೆ ಎಷ್ಟು ಬೇಕು, ಒಂದು ಕ್ವಿಂಟಲ್ ರಾಗಿ ಬೆಳೆಯೋಕ್ಕೆ ಎಷ್ಟು ಬೇಕು ಅನ್ನೋದ್ರ ಬಗ್ಗೆ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಬೇಕು. ಅದಕ್ಕೆ ಸಿ ಟು ಪ್ಲಸ್ ಫಿಫ್ಟಿ ಕೊಡ್ತೀವಿ ಅಂತ ನೀವೇ ಹೇಳಿದ್ರಿ. ಸ್ವಾಮಿನಾಥನ್ ಆಯೋಗದ ವರದಿನ ಜಾರಿ ಮಾಡ್ತೀನಿ ಅಂತ ಹೇಳಿದ್ರಿ. ಜಾರಿ ಮಾಡಿದರೆ ನಮ್ಮ ಜಮೀನಿನ ಬಾಡಿಗೆ, ನಮ್ಮ ಶ್ರಮದ ವೆಚ್ಚ, ಮತ್ತು ನಾವು ಏನೇನು ಬೀಜ, ರಾಸಾಯನಿಕ ಗೊಬ್ಬರ, ಕೀಟನಾಶಕ ಹಾಕ್ತೀವಿ ಅದನ್ನೆಲ್ಲ ಕಳೆದು ನಮ್ಮ ಬೆಳೆಗೆ ಇನ್ನೊಂದು ಐವತ್ತು ಪರ್ಸೆಂಟ್ ಲಾಭಾಂಶ ಸೇರಿಸಿ ನೀವೇ ಕೊಡ್ತೀನಿ ಅಂತ ಹೇಳಿದ್ರಿ. ಅದನ್ನು ಕೊಡೋ ಅಂಥ ಕೆಲಸ ಇದುವರೆಗೂ ಮಾಡಿಲ್ಲ. ಮತ್ತು ಇವತ್ತಿನ ಬಜೆಟ್ ಆಶಾದಾಯಕ ಹೇಗೆ ರೈತರಿಗೆ ಅನ್ನೋದಾದರೆ, ಕೇಂದ್ರಕ್ಕೆ ಎಮ್ ಎಸ್ ಪಿ ಮಾಡುವ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ಎಮ್ ಎಸ್ ಪಿ ಮಾಡಿ ಅಂತೇಳಿ ನಾವು ಒತ್ತಡ ಹಾಕ್ತೀವಿ ಅಂತ ಹೇಳಿರೋಂಥದ್ದನ್ನು ಕೂಡ ನಾವು ಸ್ವಾಗತ ಮಾಡಬೇಕು. ಒಟ್ಟಾರೆ ಒಟ್ಟಾರೆ ಪಟ್ಟಣವಾಸಿಗಳನ್ನ ಜಾಸ್ತಿ ಓಲೈಸ ಓಲೈಸೋಂಥ ಪ್ರಯತ್ನ ಮಾಡಿದ್ರು ಕೂಡ ಗ್ರಾಮೀಣರಿಗೆ ಇನ್ನೂ ಹೆಚ್ಚಿಗೆ ಅನುದಾನ ಬೇಕು ಅನ್ನೋದೊಂದು ಬಿಟ್ಕೊಂಡ್ರೆ ಸಮತೋಲನ ಒಂದು ಬಜೆಟನ್ನು ಮಂಡಿಸಿದರೆ ಸಿದ್ದರಾಮಯ್ಯ ಅವರಿಗೆ ಈ ಮುಖಾಂತರ ನಾವು ಸ್ವಾಗತವನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಕೇಂದ್ರದ ಮೋದಿ ಸರ್ಕಾರ ಫಸಲ್ ಬಿಮಾ ಯೋಜನೆ ಮಾಡ್ತೀವಿ. ಫಸಲ್ ಬಿಮಾ ಯೋಜನೆಯಿಂದ ಪಡ್ಕೊಂಡವ್ರಿಗಿಂತ ಕಳ್ಕೊಂಡವ್ರಿಗೆ ಹೆಚ್ಚು. ಎರಡನೇದಾಗಿ ಪ್ರಧಾನಿ ಕೃಷಿ ಸನ್ಮಾನ್ ಯೋಜನೆ ಒಂದು ಮಾಡಿದರೆ ವರ್ಷಕ್ಕೆ ಒಬ್ಬ ರೈತರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ ಅಂತ. ಇದನ್ನು ನಾವು ಸ್ವಾಗತ ಮಾಡ್ತೀವಿ. ಯಾರೇ ರೈತರನ್ನ ರಕ್ಷಣೆ ಮಾಡ್ತೀವಿ ಅಂತ ಕೊಟ್ಟರು ನಾವು ಸ್ವಾಗತ ಮಾಡಲೇಬೇಕು. ಆದರೆ ಇದು ರೈತರಿಗೆ ಏನೇನು ಸಾಲದಿಲ್ಲ. ಮೋದಿಯವರೇ, ನಿಮ್ಮ ಸರ್ಕಾರ ಬರೋಕ್ಕೂ ಮೊದಲಾಗಿ ನೀವೇ ಹೇಳಿದ್ರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ ರೈತರ ಆದಾಯವನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿದ್ರಿ. ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿ ಮಾಡಿ ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರಿ. ನಂತರದಲ್ಲಿ ನಿಮ್ಮ ಸರ್ಕಾರದವರೇ ಸುಪ್ರೀಂ ಕೋರ್ಟ್ಗೆ ಅಫಿಡೇವಿಟ್ ಹಾಕಿದ್ರಿ, ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಯಾವುದೇ ಕಾರಣಕ್ಕೂ ಜಾರಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಅಫಿಡೇವಿಟ್ ಹಾಕಿದ್ರಿ. ಇದೆಲ್ಲ ನೀವು ರೈತರಿಗೆ ಏನು ಮಾಡಿದ್ರಿ ಅನ್ನೋದ್ರ ಬಗ್ಗೆ ಹಿಂದೆ ತಿರುಗಿ ನೋಡಬೇಕಾಯ್ತದೆ. ದಯವಿಟ್ಟು ರೈತರ ರಕ್ಷಣೆ ಆದರೆ ಈ ದೇಶದ ರಕ್ಷಣೆ ಆಗತ್ತೆ. ಇದು ಗ್ರಾಮಗಳ ಭಾರತ, ಗ್ರಾಮೀಣ ಭಾರತ. ರೈತ ಈ ದೇಶದ ಬೆನ್ನುಮೂಳೆ ಅಂತ ಹೇಳ್ತೀರಿ. ಬೆನ್ನುಮೂಳೆ ಅಂತ ಮುರಿಯಂಥ ಕೆಲಸ ಆಗೋದು ಬೇಡ. ಈಗ ಏನು ಚುನಾವಣೆ ಹೊಸ್ತಲ್ಲಿ ಬಂದು ನಿಂತಿದ್ರಿ ನೀವು, ಒಂದ್ಸರಿ ಹಿಂದೆ ಯೋಚನೆ ಮಾಡಿ ನೋಡಿ, ರೈತರುಗಳಿಗೆ ನೀವು ಏನೇನು ಆಶ್ವಾಸನೆ ಕೊಟ್ರಿ, ರೈತರನ್ನ ನೀವು ಯಾವ ಮಟ್ಟಕ್ಕೆ ತಂದಿಟ್ಟಿದ್ರಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಡೆಲ್ಲಿಲಿ ನಡೀತಾ ಇದೆಯಲ್ಲ ಆ ಹೋರಾಟ ಬಗ್ಗೆ ಏನು ಹೇಳ್ತೀರಿ?
ಡೆಲ್ಲಿಲಿ ಏನು ರೈತ ಹೋರಾಟ ನಡೀತಾ ಇದೆ, ಮೊದಲಿಂದನೂ ಬೆಂಬಲ ಮಾಡ್ಕೊಂಡು ಬಂದಿದ್ವಿ. ಮೊದಲು ಕೂಡ ಹದಿನಾಲ್ಕು ತಿಂಗಳು ಸತತವಾಗಿ ಡೆಲ್ಲಿಯ Tikri border, Singhu border, Ghazipur border ಮತ್ತು ಇನ್ನೊಂದು ನಾಲ್ಕು ಕಡೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಹೋರಾಟಗಳು ನಡೆದಿದ್ದವು.
ಉತ್ತರ ಪ್ರದೇಶ ಉತ್ತರ ಪ್ರದೇಶ ಹರಿಯಾಣ, ಪಂಜಾಬ್ ಮತ್ತು ದೆಹಲಿ ಭಾಗದಲ್ಲಿ ದೊಡ್ಡ ದೊಡ್ಡ ಹತ್ತು ಲಕ್ಷ ಹದಿನೈದು ಲಕ್ಷ ಸೇರಿ ದೊಡ್ಡ ದೊಡ್ಡ ಸಂಖ್ಯೆಯ ರೈತರು ಮಹಾಪಂಚಾಯತ್ಗಳನ್ನ ಮಾಡಿದರು. ನಮ್ಮೆಲ್ಲರ ಒತ್ತಾಯ ಎಷ್ಟೇ, ಎಮ್ ಎಸ್ ಪಿಯನ್ನು ಜಾರಿ ಮಾಡಬೇಕು, ಕಾನೂನಾತ್ಮಕವಾದ ಒಂದು ಚೌಕಟ್ಟಿನಲ್ಲಿ ಅದನ್ನು ತರೋಂಥ ಕೆಲಸ ಆಗಬೇಕು. ಈಗ ಭತ್ತಕ್ಕೆ ಕನಿಷ್ಠ ನಾಲ್ಕು ಸಾವಿರ ರೂಪಾಯಿ ಕ್ವಿಂಟಾಲ್ಗೆ ಅಂತ ತೀರ್ಮಾನ ಆದರೆ ಯಾವುದೇ ಕಾರಣಕ್ಕೂ ನಾಲ್ಕು ಸಾವಿರ ರೂಪಾಯಿಗಿಂತ ಕಡಿಮೆಯಾಗಿ ಎಲ್ಲೂ ಖರೀದಿ ಆಗಬಾರ್ದು. ಖರೀದಿ ಆದರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಂಗೆ ಆಗಬೇಕು. ಟನ್ ಕಬ್ಬು ಒಂದು ಐದು ಸಾವಿರ ಅಂತ ತೀರ್ಮಾನ ಆದರೆ ಅಷ್ಟೇ ಕೊಟ್ಟು ತಗೋಂಥ ಕೆಲಸ ಪ್ರತಿ ಕಾರ್ಖಾನೆಗಳು ಮಾಡೋಂಥ ಕೆಲಸ ಆಗಬೇಕು. ಇದನ್ನು ಕಾನೂನು ಚೌಕಟ್ಟಿನಲ್ಲಿ ತರಬೇಕು. ರಾಗಿಗೆ ಮತ್ತು ಮಿಲೆಟ್ಸ್ಗಳಿಗೆ ಎಲ್ಲಕ್ಕೂ ಕೂಡ ರೈತ ಬೆಳೆದ ಎಲ್ಲ ತರಕಾರಿ ಬೆಳೆಗಳು ಮತ್ತು ಸಿರಿಧಾನ್ಯಗಳು, ಕಾಳುಗಳು, ಕಾಯಿ ಪಲ್ಯಗಳು ಮತ್ತು ನಮ್ಮ ಧಾನ್ಯಗಳಿಗೆ ವೈಜ್ಞಾನಿಕವಾದ ಬೆಲೆ ನಿಗದಿ ಮಾಡಬೇಕು. ಅದು ಎಮ್ ಎಸ್ ಪಿನ ಮಾಡಲೇಬೇಕು ಅಂತ ಏನು ಒತ್ತಾಯ ತರ್ತಾ ಇದ್ದಾರೆ. ಲಕ್ಷಾಂತರ ರೈತರು ಈಗಾಗಲೇ ಡೆಲ್ಲಿ ಒಳಗಡೆ ಬಂದಿದ್ದಾರೆ. ಅವರನ್ನು ಮೂವತ್ತು ಸಾವಿರ ಆಶ್ರಯವಾಯುನ ಖರೀದಿ ಮಾಡಿದ್ರು ದೆಹಲಿ ಪೊಲೀಸರು ಅಂತ ದೊಡ್ಡ ದೊಡ್ಡ ಪತ್ರಿಕೆಗಳ ಸುದ್ದಿಯಾಗಿದೆ. ದಯವಿಟ್ಟು ಅಲ್ಲಿರೋರು ಯಾರೂ ಭಯೋತ್ಪಾದಕರಲ್ಲ, ನಮ್ಮ ರೈತರು. ಅವ್ರನ್ನ ಕರೆದು ಮಾತಾಡಿ ಎಮ್ ಎಸ್ ಪಿ ಕೊಡೋಂಥ ಕೆಲಸ ಮಾಡಬೇಕು. ಹಂಗಾದಾಗ ಮಾತ್ರ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತಷ್ಟು ಗಟ್ಟಿಯಾಗ್ತದೆ. ನಿಮ್ಮ ಬಗ್ಗೆ ನಾವು ಭಾಳ ಗೌರವ ಇಟ್ಕೊಂಡು ಪ್ರತಿಭಟನೆ ಮುಖಾಂತರ ನಿಮಗೆ ಮನವಿ ಮಾಡ್ತಾಯಿದ್ದೀವಿ. ಪ್ರತಿ ರಾಜ್ಯದ ರೈತರು ಕೂಡ ಈ ಒಂದು ಏನು ಡೆಲ್ಲಿಯ ಹೋರಾಟ ನಡೀತಾ ಇದೆ, ಆ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ದೀವಿ. ನಾವು ಕೂಡ ಇಪ್ಪತ್ತೇಳನೇ ತಾರೀಕು ರಾಜ್ಯದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಎಮ್ ಎಸ್ ಪಿ ಒತ್ತಾಯ ಎಮ್ ಎಸ್ ಪಿಗಾಗಿ ಒತ್ತಾಯ ಮಾಡ್ಕೊಂಡು. ಹಾಗಾಗಿ ಡೆಲ್ಲಿ ಹೋರಾಟ ಏನಿದೆ ಅದನ್ನು ಗೌರವಿಸಲೇಬೇಕು ಪ್ರಧಾನಿಯವರು ಮತ್ತು ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಎಮ್ ಎಸ್ ಪಿ ಜಾರಿ ಬಗ್ಗೆ ಈಗ ಪ್ರಧಾನಿಯವರಿಗೆ ಒತ್ತಡ ಕೊಡಲೇಬೇಕು ಅಂತೇಳಿ ಒತ್ತಾಯ ಮಾಡ್ಕೊತಾ ಇದ್ದೀವಿ.
ಈ ಹೋರಾಟ ಸಕ್ಸಸ್ ಆಗುತ್ತಾ?
ಬ್ರಿಟಿಷರು ಭಾಳ ವರ್ಷಗಳ ಕಾಲ ಆಡಳಿತ ಮಾಡೋರು, ಅವ್ರನ್ನ ಗೆದ್ದದು ಕೂಡ ಹೋರಾಟವೇ. ಈ ದೇಶದ ಪಿತಾಮಹ, master of the nation Gandhiji ಒಬ್ಬ ಹೋರಾಟಗಾರರು, ಯಾವುದೇ ಪೊಲಿಟಿಷಿಯನ್ ಅಲ್ಲ ಅವರು. ಹೋರಾಟ ಪ್ರಜಾಪ್ರಭುತ್ವದಲ್ಲಿ ಹೋರಾಟಗಳ ಮುಖಾಂತರ ಒಂದು ಪ್ರಜಾಪ್ರಭುತ್ವ ಸರ್ಕಾರವನ್ನು ಅಲುಗಾಡಿಸೋಕ್ಕೆ ಸಾಧ್ಯ ಹೊರತು ಇನ್ಯಾವುದ್ರ ಮುಖಾಂತರ ಸಾಧ್ಯ ಇಲ್ಲ. ನಮ್ಮ ರೈತರಿಗೆ ಗೊತ್ತಿರೋದಷ್ಟೇ, ಗಾಂಧಿ ಮಾರ್ಗದ ಚಳುವಳಿ, ಗಾಂಧಿ ಮಾರ್ಗದ ಚಳುವಳಿ ಮುಖಾಂತರನೇ ಈ ದೇಶದಲ್ಲಿ ಏನಾರ ಒಂದು ಬದಲಾವಣೆ ಆದರೆ ಅದು ಬದಲಾವಣೆ ಮಾಡೋಕ್ಕೆ ಸಾಧ್ಯ. ಅದನ್ನು ನಾವು ಸ್ವಾತಂತ್ರ್ಯ ಪೂರ್ವದಲ್ಲೂ ಮಾಡಿದ್ದೀವಿ, ಸ್ವಾತಂತ್ರ್ಯ ನಂತರದಲ್ಲೂ ನಾವು ಮಾಡ್ತಾನೆ ಬಂದಿದ್ದೀವಿ. ನಾವು ಗೆದ್ದೇ ಗೆಲ್ತೀವಿ.
ಸರ್ಕಾರ ಬದಲಾಗುತ್ತೆ, ಆದರೆ ಅಧಿಕಾರಿಗಳ ಮನೋಭಾವ, ಅಧಿಕಾರಶಾಹಿಯ ವರ್ತನೆ ನಮ್ಮಲ್ಲಿ ಬದಲಾಗೋದಿಲ್ಲ. ಹಾಗಾಗಿ ಸರ್ಕಾರದ ಅನೇಕ ಯೋಜನೆಗಳು, ಜನಪರ ಕಾಳಜಿಯುಳ್ಳ ಯೋಜನೆಗಳು ಯಾರಿಗೆ ತಲುಪಬೇಕೋ ಅವರನ್ನು ಅವರಿಗೆ ತಲುಪ್ಸೋಕ್ಕಾಗ್ತಾ ಇಲ್ಲ. ಇದಕ್ಕೆ ನಮ್ಮ ಅಧಿಕಾರಿಶಾಹಿಯ ಮನೋಭಾವವೇ ಕಾರಣ. ಈ ಸಾರಿ ಬಜೆಟ್ನಲ್ಲೂ ಅನೇಕ ಜನಪರ ಕಾಳಜಿಗಳನ್ನು ಸಿದ್ದರಾಮಯ್ಯವರು ತೋರಿಸಿದ್ದಾರೆ. ಆದರೆ ಅವು ಎಷ್ಟರ ಮಟ್ಟಿಗೆ ಜನರನ್ನು ತಲುಪ್ತವೆ ಹೇಳುವಂಥದ್ದು ಯಕ್ಷಪ್ರಶ್ನೆಯಾಗಿ ಉಳಿದಿದೆ. ಬಜೆಟ್ನಲ್ಲಿ ಬಂದಂಥವುಗಳು ಕಾರ್ಯರೂಪಕ್ಕೆ ಬರೋಕ್ಕೆ ಅನೇಕ ವರ್ಷಗಳೇ ಬೇಕು. ಹಲವಕ್ಕೆ ಪಂಚವಾರ್ಷಿಕ ಯೋಜನೆಗಳು ಆಗ್ತವೆ, ಅಷ್ಟು ವರ್ಷ ಬೇಕಾಗುತ್ತೆ. ಈ ಸಾರಿ ಉದಾಹರಣೆಗೆ ನಂಜನಗೂಡು ತಾಲೂಕಿಗೆ ದೇಬೂರು ಏತ ನೀರಾವರಿ ಯೋಜನೆ ಮಾಡಿ ಅದರಿಂದ ಇಪ್ಪತ್ತೈದು ಕೆರೆಗಳಿಗೆ ನೀರು ತುಂಬಿಸುವ ಒಂದು ಯೋಜನೆಗೆ ಅಂಗೀಕಾರ ನೀಡಿ ನೀಡಲಾಗಿದೆ. ಇದು ಶ್ಲಾ ತಾಲೂಕಿನ ಮಟ್ಟಿಗೆ ಅತ್ಯಂತ ಸ್ವಾಗತಾರ್ಹವಾದಂಥ ಕೆಲಸ. ಅದು ಯಾವಾಗ ಕಾರ್ಯರೂಪಕ್ಕೆ ಬರುತ್ತೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಕಾರಣ, ಬಹಳಷ್ಟು ವರ್ಷಗಳ ಹಿಂದೆ ಮಂಜೂರಾದಂಥ ಏತ ನೀರಾವರಿ ಯೋಜನೆಗಳು ಆಮೆಗತಿಯಲ್ಲಿ ಸಾಗ್ತಾ ಇವೆ. ಇದು ಹಾಗ ಆಗಬಾರ್ದು. ಕೆರೆಗೆ ನೀರು ತುಂಬಿ ಯೋಜನೆ ಜಾರಿಯಾಗಿ ಪೂರ್ಣಗೊಂಡ್ರೆ ಅನೇಕ ಕೆರೆಗಳು ತುಂಬಿಕೊಳ್ತವೆ. ಆ ಕೆರೆಗಳ ಕೆಳಭಾಗದ ಭೂಮಿ ಜಲಸಾಂದ್ರತೆ ಹೆಚ್ಚಾಗ್ತದೆ, ಅಂತರ್ಜಲ ವೃದ್ಧಿ ಆಗುತ್ತೆ. ಅದರಿಂದ ರೈತರಿಗೆ, ಪಶು ಪಕ್ಷಿಗಳಿಗೆ ಎಲ್ಲವಕ್ಕೂ ಅನುಕೂಲ ಆಗುತ್ತೆ. ಸಿದ್ದರಾಮಯ್ಯನವರು ಇನ್ನೊಂದು ಮಾಡಿದ್ದಾರೆ, ಎಣ್ಣೆ ಗಾಣಗಳಿಗೆ ಉತ್ತೇಜನ ನೀಡುವಂತಹ ಒಂದು ಕಲ್ಪನೆಯನ್ನು ಬಜೆಟ್ನಲ್ಲಿ ಇಟ್ಟಿದ್ದಾರೆ. ಇವತ್ತು ನಮ್ಮ ಬಹುತೇಕ ರೋಗಗಳಿಗೆ ನಾವು ಉಪಯೋಗಿಸುವ ಆಯಿಲೇ ಕಾರಣ. ಯಾವ ಆಯಿಲು ಇವತ್ತು ಅಥವಾ ಅಡುಗೆಗೆ ಉಪಯೋಗಿಸುವ ಎಣ್ಣೆಗಳು ಶುದ್ಧವಾಗಿ ಬರ್ತಾ ಇಲ್ಲ. ನೀನು ಎಲ್ಲೇ ತಗೊಳ್ಳಿ ಬರ್ತಾ ಇಲ್ಲ. ಅದಕ್ಕಿಂತ ಗಾಣದಿಂದ ತೆಗೆದು ಅಲ್ಲೇ ನಿಂತ್ಕೊಂಡು ಎಣ್ಣೆ ಮಾಡಿಸ್ಕೊಂಬರೋದಾದರೆ ಆ ಮೂಲಕ ಒಂದಿಷ್ಟು ಶುದ್ಧವಾದ ಎಣ್ಣೆ ನಮ್ಮ ದೇಹಕ್ಕೆ ಸೇರಿದರೆ ಆರೋಗ್ಯಕ್ಕೆ ಅನುಕೂಲವಾಗಬಹುದು ಅಂತ ಅನಿಸುತ್ತೆ. ಮಹಾತ್ಮ ಗಾಂಧಿ ನಂಜನಗೂಡಿಗೆ ಭೇಟಿ ನೀಡಿದಂಥ ಖಾದಿ ಗ್ರಾಮೋದ್ಯೋಗ ಬದನವಾಳಿನ ಕೇಂದ್ರಕ್ಕೆ ಪುನರುತ್ಥಾನಕ್ಕೆ ಈ ಬಜೆಟ್ನಲ್ಲಿ ಒಂದು ಹಸಿರು ನಿಶಾನೆ ತೋರಿಸಲಾಗಿದೆ. ಅದು ಕಾರ್ಯರೂಪಕ್ಕೆ ಬರಬೇಕು. ಎಲ್ಲರೂ ಗಾಂಧಿಯನ್ನು ಹೇಳಿಕೊಂಡು ಓಟ್ ತಗೊಂಡ್ರೆ ವಿನಃ ಗಾಂಧಿಯ ಪರಿಕಲ್ಪನೆಯನ್ನು ಪುನರುತ್ಥಾನಕ್ಕೆ ಪ್ರಯತ್ನ ಮಾಡಲಿಲ್ಲ. ಬದನವಾಳು ಖಾದಿ ಗ್ರಾಮೋದ್ಯೋಗ ಪುನರಾವರ್ತನೆಯಾದರೆ ಅಲ್ಲಿಯ ಸುತ್ತಮುತ್ತಲಿನ ಹಳ್ಳಿಗಾಡಿನ ಜನರಿಗೆ ಒಂದಿಷ್ಟು ಕೆಲಸಗಳು ಸಿಗ್ಬೋದು. ಆ ಕೆಲಸಗಳಿಂದ ಅವರ ಆರ್ಥಿಕ ಅಭಿವೃದ್ಧಿ ಆಗ್ಬೋದು. ಆ ರೀತಿಯಲ್ಲಿ ಯೋಚನೆ ಮಾಡಿ ಖಾದಿ ಗ್ರಾಮೋದ್ಯೋಗ ಪುನರಾವರ್ತನೆಯಾಗಬೇಕು. ಇನ್ನೊಂದಕ್ಕೆ ಒಂದು ಯೋಜನೆಗೆ ಈ ಸರ್ತಿ ಪೂರ್ಣಗೊಳಿಸಬೇಕು ಹೇಳುವಂಥಲ್ಲಿ ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದಕ್ಕೆ ಇನ್ನೂ ಜಾಸ್ತಿ ದುಡ್ಡು ಬೇಕು ಅಂತ ಅನಿಸುತ್ತೆ. ಕಾಡಂಚಿನ ಗ್ರಾಮಗಳಿಗೆ ರಕ್ಷಣೆ, ರೈಲ್ವೆ ಕಂಬಿಯಿಂದ ಆನೆಗಳಿಂದ ರಕ್ಷಣೆ ಅಂತ. ರೈಲ್ವೆ ಕಂಬಿಗಳ ಹಾಕುವಿಕೆ ಕಾಡಂಚಿನಲ್ಲಿ ಪ್ರಾರಂಭ ಆಗಿದೆ. ಹಣಕಾಸಿನ ಮುಗ್ಗಟ್ಟಿನಿಂದಾಗಿ ಅರ್ಧಕ್ಕೆ ನಿಂತಿದೆ, ಅದು ಪೂರ್ಣಗೊಳ್ಳಬೇಕು. ಕಾಡು ಪ್ರಾಣಿಗಳಿಂದ ಆ ಭಾಗದ ರೈತರು ಬವಣೆ ಪಡುತ್ತಿರೋದು ನಿಲ್ಲಬೇಕು, ಬೆಳೆ ನಾಶ ನಿಲ್ಲಬೇಕು. ಇದಕ್ಕೆ ರೈಲ್ವೆ ಕಂಬಿ ಒಂದೇ ಪರಿಹಾರ ಆಗಲಾರದು. ಆನೆಗಳ ಬರುವಿಕೆಗೆ ರೈಲ್ವೆ ಕಂಬಿ ಪರಿಹಾರ ಆಗುತ್ತೆ, ಆದರೆ ಹುಲಿಗಳ ಬರುವಿಕೆಗೆ ರೈಲ್ವೆ ಕಂಬಿ ಪರಿಹಾರ ಆಗಲಾರದು. ಅದಕ್ಕೆ ಬೇರೆ ಯಾವುದಾದ್ರೂ ಒಂದು ರೀತಿಯ ಕ್ರಮ ಕೈಗೊಳ್ಳಬೇಕು. ಕಾಡಂಚಿನ ರೈತರು ಸುಖವಾಗಿ ಬದುಕುವ ವ್ಯವಸ್ಥೆ ಉಂಟಾಗಬೇಕು. ಇದಕ್ಕೂ ಮನಸ್ಸು ಮಾಡಬೇಕು. ಇನ್ನು ನಂಜನಗೂಡಿನಲ್ಲಿ ಬಾಲಕಿಯರ ಕಾಲೇಜು, ಶತಮಾನ ಕಾಣುತ್ತಿರುವಂತಹ ಬಾಲಕರ ಕಾಲೇಜಿನ ಜೀರ್ಣೋದ್ಧಾರ ಆಗಬೇಕಾಗಿದೆ. ಈ ಬಾರಿ ಬಾಲಕಿಯರ ಕಾಲೇಜಿಗೇನು ಹಣ ಕೊಟ್ಟಾಗಿಲ್ಲ. ಬಾಲಕರ ಕಾಲೇಜು ಅಂತೂ ಸರ್ಕಾರಿ ಕಾಲೇಜು ಈಗಾಗಲೇ ಶತಮಾನದ ಹೊಸಲಲ್ಲಿ ನಿಂತಿದೆ, ಅದನ್ನು ಉಳಿಸ್ಕೋಬೇಕು. ಅದಕ್ಕೆ ನಮ್ಮ ಶಾಸಕರು ಮುಖ್ಯಮಂತ್ರಿಗಳನ್ನು ಹಿಡಿದು ಹೆಚ್ಚಿನ ಅನುದಾನವನ್ನು ತರಬೇಕು. ಬಜೆಟ್ಟು ಮಂಡಿಸೋದು ಮುಖ್ಯ ಅಲ್ಲ, ಆ ಬಜೆಟ್ಟಿನ ಉದ್ದೇಶ ರಾಜ್ಯದ ಕಟ್ಟ ಕಡೆಯ ಜನತೆಗೂ ತಪ್ಪು ತಲುಪಿದಾಗ ಮಾತ್ರ ಆ ಬಜೆಟ್ಟು ಸಕ್ಸಸ್ಸು ಅಂತ ಹೇಳ್ಬೋದು. ಇಲ್ಲ ಅಂದರೆ ಬಜೆಟ್ಟು ನಿರುಪಯುಕ್ತ ಆಗ್ತದೆ ಬಡವರ ಪಾಲಿಗೆ. ಇದೇ ಮೊದಲ ಬಾರಿಗೆ ಗ್ರಾಮೀಣ ಪತ್ರಕರ್ತರತ್ತ ಬಜೆಟ್ ಮುಖ ಮಾಡಿದಾಗಿದೆ. ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಸೌಲಭ್ಯವನ್ನು ಆಯಾ ಜಿಲ್ಲಾ ಮಟ್ಟದಲ್ಲಿ ಕೊಡುವುದಕ್ಕೆ ಬಜೆಟ್ನಲ್ಲಿ ವಿಷಯವನ್ನು ಮಂಡಿಸಲಾಗಿದೆ. ಆ ರೀತಿ ಆದರೆ ಒಂದು ರೀತಿಯಲ್ಲಿ ಇದು ಗ್ರಾಮೀಣ ಪತ್ರಕರ್ತರ ಜೀವನಕ್ಕೆ ಶುಭದಾಯಕವಾಗ್ತದೆ. ಸುದ್ದಿಯನ್ನು ತರೋದಕ್ಕೆ ಗ್ರಾಮೀಣ ಪತ್ರಕರ್ತರು ಹೋದಾಗ ಕೈಯಿಂದ ಖರ್ಚು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇತ್ತು.
ಕಿಂಚಿತ್ ಬಸ್ ಚಾರ್ಜ್ ಉಳಿದ್ರೆ ಅದರಿಂದ ಒಂದಿಷ್ಟು ಅನುಕೂಲ ಆಗುತ್ತೆ. ಇದು ಒಂದೇ ಅಲ್ಲ, ನಗರದಲ್ಲಿ ಪತ್ರಕರ್ತರಿಗೆ ಕೊಡುವಂಥ ಎಲ್ಲ ಸೌಲಭ್ಯಗಳನ್ನು ಗ್ರಾಮೀಣ ಪತ್ರಕರ್ತರಿಗೂ ಕೊಡಬೇಕು. ಕಾರಣ, ನಗರದಲ್ಲಿ ಕೆಲಸ ಮಾಡುವಂಥ ಪತ್ರಕರ್ತರು ಪೂರ್ಣಾವಧಿ ಪತ್ರಕರ್ತರಾಗಿರ್ತಾರೆ. ಅವರಿಗೆ ಸಂಬಳ ಭತ್ಯೆಯನ್ನು ಆಯಾ ಕಂಪ್ನಿಗಳು ಕೊಡ್ತವೆ. ಗ್ರಾಮೀಣ ಪ್ರದೇಶದಲ್ಲಿ ಬಹುತೇಕ ಪತ್ರಿಕೆಗಳು ಗ್ರಾಮೀಣ ಪತ್ರಕರ್ತರನ್ನ ದುಡಿಸ್ಕೊತಾರೆ, ಆದರೆ ಅವರಿಗೆ ಹಿಂತಿರುಗಿ ಕೊಡಬೇಕಂತ ಸೌಲಭ್ಯಗಳನ್ನು ಸರಿಯಾಗಿ ಕೊಡೋದಿಲ್ಲ. ಹಾಗಾಗಿ ಸರ್ಕಾರವೇ ಗ್ರಾಮೀಣ ಪತ್ರಕರ್ತರಿಗೆ ಹೆಚ್ಚಿನ ಸೌಲಭ್ಯವನ್ನು ನೀಡಬೇಕು. ಆರೋಗ್ಯ ಹಾಗೂ ಬಸ್ ಪಾಸ್ ಎರಡನ್ನೂ ಕೊಟ್ಟರೆ ತುಂಬ ಒಳ್ಳೆಯದು. ನಾನು ಹೇಳಿದ್ನಲ್ಲ, ಬಜೆಟ್ಟು ಮಂಡಿಸೋದು ಅಲ್ಲ, ಜನಪರ ಕಾಳಜಿಗಳುಳ್ಳಂಥ ಬಜೆಟ್ ಮಂಡಿಸಿ ಆದರೆ ಅದು ಜಾರಿ ಬರದಿದೆ ನಿಷ್ಪ್ರಯೋಜಕ. ಹಿಂದೆಲ್ಲ ಆಗಿರೋ ಬಜೆಟ್ಗಳು ಶೇಕಡ ಎಂಬತ್ತು ಪರ್ಸೆಂಟ್ ಬಜೆಟ್ಗಳು ಕಟ್ಟ ಕಡೆಯ ಜನರಿಗೆ ತಲುಪಲೇ ಇಲ್ಲ, ತಲುಪದೇನೆ ವರ್ಷ ಕಳೆದೋಗುತ್ತೆ. ಈ ಸರ್ತಿನೂ ಅದೇ ಆಗಬಾರದು ಅಂತ ಹೇಳ್ತಾ ಇದ್ದೀನಿ ಅಷ್ಟೆ.
ನಿಮ್ಮ ಹೆಸರು?
ಶ್ರೀಧರ್ ಭಟ್.